ಮೂಲಂಗಿ ನೋಡಿ ಫ್ರೆಂಡ್ಸ್ ಯಾವ ಥರ ಇರುತ್ತೆ. ಯಾವ ಅಂದರೆ ಈ ಥರ ಚಿಕ್ಕ ಪಾಟಲ್ಲಿ ನಮ್ಮಮ್ಮ ಹಾಕಿರೋದು ಇದು. ಚಿಕ್ಕ ಚಿಕ್ಕ ಪಾಟಲ್ಲಿ ಹಾಕ್ಬಿಟ್ಟಿದ್ದಾರೆ ನೋಡಿ ಯಾವ ಥರ ಇರುತ್ತೆ ಮೂಲಂಗಿ. ಇಲ್ಲಿ ನೋಡಿ ಹುಳ ತಿಂದ್ಬಿಟ್ಟಿದೆ, ಒಂದೊಂದು ಗ್ರೀನ್ ಹುಳ ಬರುತ್ತೆ, ಅದು ತಿಂದ್ಬಿಟ್ಟೈತೆ ಇದನ್ನ. ಮೂಲಂಗಿ ನೋಡಿ ಯಾವ ಥರ ಇರುತ್ತೆ. ಇದೇನು ಮೂಲಂಗಿ, ಇದನ್ನ ಕಿತ್ತರೆ ಸ್ವಲ್ಪ ಚಿಕ್ಕದು ಬಂದಿರುತ್ತೆ, ಇನ್ನೂ ದೊಡ್ಡದಾಗಿಲ್ಲ ಮೂಲಂಗಿ. ಇನ್ನೂ ಸ್ವಲ್ಪ ದೊಡ್ಡದಾಗುತ್ತೆ ಎಲೆ, ಇನ್ನೂ ಸ್ವಲ್ಪ ದಪ್ಪ ಆಗುತ್ತೆ. ಆವಾಗ ಗೊತ್ತಾಗೋದು ಮೂಲಂಗಿ ಬಲ್ತಿದೆ ಅಂತಂದ್ಬಿಟ್ಟು. ಇದಿನ್ನೂ ಚಿಕ್ಕ ಚಿಕ್ಕದಿರುತ್ತೆ, ಒಳಗಡೆ ಮೂಲಂಗಿ ಫುಲ್ ಬಲ್ತಿರಲ್ಲ, ಇನ್ನೂ ಸ್ವಲ್ಪ ಅಗಲ ಆಗುತ್ತೆ ಎಲೆಗಳು. ಆವಾಗ ಮೂಲಂಗಿ ಸ್ವಲ್ಪ ಕೆಳಗಡೆ ಬಲ್ತಿದೆ ಇಲ್ಲ ಅಂತ ಗೊತ್ತಾಗೋದು. ಈ ಥರ ಫುಲ್ಲು ಯೆಲ್ಲೋ ಕಲರ್ ಆಗಬೇಕು ಸ್ವಲ್ಪ, ಆವಾಗ ಮೂಲಂಗಿ ಚೆನ್ನಾಗಿ ಬಂದಿರುತ್ತೆ. ನೋಡಿ ಮೂಲಂಗಿ. ಸೈಡಲ್ಲಿ ನೋಡಿ ಯಾವ ಥರ ಹೂವಿನ ಗಿಡ ಹಾಕಿದ್ದಾರೆ ನಮ್ಮಮ್ಮ ಅಂತ.